ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಟಾಪಿಕ್ ಪರಮೇಶ್ವರಿ ಅನುಗ್ರಹದಿಂದ ಈ practice with psychic power ಎಂಬ ವಿದ್ಯೆ. ಇದು ತುಂಬ ಕುತೂಹಲವನ್ನು ಕೆರಳಿಸುವಂತಹ ಟಾಪಿಕ್ ಆಗಿರುತ್ತದೆ. ಎಲ್ಲರೂ ತುಂಬ ಆಶ್ಚರ್ಯದಿಂದ ಹಾಗೂ ಸಂತೋಷದಿಂದ ನೋಡುವಂತಹ ವಿಚಾರ ಇದರಲ್ಲಿದೆ. ಆದ್ದರಿಂದ ಯಾರು ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಬೇಕೆಂದು ವಿಶೇಷವಾಗಿ ಮನವಿ ಮಾಡುತ್ತಿದ್ದೇನೆ. ದಿನಾಂಕ ನನಗೆ ನೆನಪಿಲ್ಲ, ಬಹುಶಃ 2011 ಅಥವಾ ನಂತರ ದಿನಗಳು ಅಂತ ಕಾಣುತ್ತದೆ. ನನಗೆ ತುಂಬ ಸಮಸ್ಯೆಗಳಿದ್ದವು ಆ ದಿನಗಳಲ್ಲಿ, ಆರ್ಥಿಕ ಸಮಸ್ಯೆಗಳು, ಇನ್ನು ಆರ್ಥಿಕೇತರ ಸಮಸ್ಯೆ ಒಂದೆರಡಿದ್ವು, ಅವು ಹೇಳ್ಕೊಳ್ಳೋಕ್ಕಾಗಲ್ಲ. ಒಟ್ಟಾರೆ ಒಂದಂತೂ ಸತ್ಯ, ತುಂಬ ತುಂಬ ನರಳ್ತಿದ್ದೆ. ಈ ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೇಕೆಂಬ ಮಾರ್ಗ ನನಗೆ ಸಿಗ್ತಿರಲಿಲ್ಲ. ಒಂದಿನ ಹೀಗೆ ರಾತ್ರಿ ಮಲಗಿದ್ದೆ. ಬೆಳಗಿನ ಜಾವ ಅಂತ ಕಾಣುತ್ತದೆ. ಒಂದು ಕನಸು ಬಂತು, ಒಂದು ಕನಸು ಬಿತ್ತು. ಕನಸಂದರೆ ಎಲ್ಲರಿಗೂ ಕನಸುಗಳು ಬೀಳ್ತವೆ, ಅದು ಬೇರೆ ಮಾತದು. ಯಾವುದೇ ಕನಸು ಒಂದಿನ ಎರಡು ದಿನ ನಂತರ ಯಾರಿಗೂ ನೆನಪಿರೋದಿಲ್ಲ. ಆದರೆ ಈ ಕನಸು ಆ ಥರ ಅಲ್ಲ, ಇವತ್ತಿಗೂ ನನ್ನಲ್ಲಿ ಅದು ಜೀವಂತ. ಅದರಿಂದ ನೀವು ಇದನ್ನು ತುಂಬ ಗಮನವಿಟ್ಟು ಕೇಳಿಸ್ಕೋಬೇಕು ಹಾಗೂ ನೋಡಬೇಕು. ಆ ಕನಸಿನಲ್ಲಿ ಸಂಜೆ ಸಮಯ, ಒಂದು ಹಳ್ಳಿ, ನಡ್ಕೊಂಡು ಹೋಗ್ತಾ ಇದ್ದೀನಿ.
ಆ ಹಳ್ಳಿಯಲ್ಲಿ ಕೆಲವರು ನನ್ನ ನೋಡಿ, ಯಾರು ನೀವು, ಈ ಕಡೆ ಯಾಕೆ ಬಂದ್ರಿ ಅಂತ ಕೇಳಿದರು. ಇಲ್ಲ, ಈ ಹಳ್ಳಿ ಹತ್ತಿರ ಒಂದು ಬೆಟ್ಟದ ಮೇಲೆ ಒಂದು ಸನ್ಯಾಸಿ ಇದ್ದಾರೆ ಅಂತ ಗೊತ್ತಾಯಿತು. ಅವರು ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸ್ತಾರೆ ಅಂತ ಗೊತ್ತಾಯಿತು. ನನಗೆ ತುಂಬ ಸಮಸ್ಯೆಗಳಿದ್ದಾವೆ, ಅವ್ರ ಬಳಿ ಹೋಗಿ ನನ್ನ ಸಮಸ್ಯೆಗಳು ಹೇಳಿಕೊಂಡು ಅದಕ್ಕೆ ಪರಿಹಾರ ಏನಾದರೂ ಸಿಗುತ್ತೇನೋ ಅಂತ ಯೋಚಿಸಿ ಹಿಂಗೆ ಬರ್ತಾಯಿದ್ದೀನಿ ಅಂತ ಹೇಳಿದೆ. ಅಲ್ಲ, ನೀವು ಹೇಳಿದ್ರೆ ಸರಿ, ಆದರೆ ಈ ಸಮಯ ಅಲ್ಲ, ಇದು ಸಂಜೆ ಹೊತ್ತಲ್ಲ, ನೀವು ಹೋಗುತ್ತಾ ಕತ್ತಲಾಗ್ತದೆ, ರಾತ್ರಿ ಹೊತ್ತಾಗ್ತದೆ, ಆದ್ದರಿಂದ ಇದು ಸೂಕ್ತ ಸಮಯ ಅಲ್ಲ. ದಾರಿಯಲ್ಲಿ ಸಹ ಕೆಲವು ಕೆಟ್ಟ ಶಕ್ತಿಗಳಿದ್ದಾವೆ, ನಿಮಗೆ ತೊಂದರೆ ಮಾಡ್ತವೆ, ಅದೆಲ್ಲ ಹೋಗಬೇಡಿ, ನೀವು ನಾಳೆ ಬೆಳಗ್ಗೆ ಹೋಗಿ ಅಂತ ಹೇಳಿದರು ಆ ಹಳ್ಳಿ ಜನ. ಆದರೆ ನನ್ನ ಮಾನಸಿಕ ಸ್ಥಿತಿ ಆ ಥರ ಇಲ್ಲ, ತುಂಬ ಸಮಸ್ಯೆಗಳಿಂದ ನರಳ್ತಾ ಇದ್ದೀನಿ. ಆ ಕೆಟ್ಟ ಶಕ್ತಿಗಳು ಬಂದು ಏನು ಮಾಡ್ತವೆ, ಸಾಯಿಸ್ತಾವ, ಸಾಯಿಸ್ತಾ ಬಿಡ್ತೀರ, ಇನ್ನೇನು ಮಾಡ್ತವೆ ಅಂತ ಮೊಂಡು ಧೈರ್ಯ. ಯಾರ ಮಾತು ಕೇಳಿಸ್ಕೊಳ್ಳದೆ ನಾನು ಆ ಬೆಟ್ಟದ ಕಡೆ ಹೆಜ್ಜೆಗಳನ್ನ ಇಟ್ಟೆ. ರಾತ್ರಿ ಆಯಿತು, ಸೂರ್ಯಾಸ್ತಮ ಆಯಿತು, ಚಂದ್ರೋದಯ ಆಯಿತು. ಆ ಚಂದ್ರನ ಬೆಳಕಿನಲ್ಲಿ ಸ್ವಲ್ಪ ಸ್ವಲ್ಪ ದಾರಿ ಕಾಣುತ್ತಿತ್ತು. ಹಾಗೆಯೇ ಮುಂದಕ್ಕೆ ನಡೆದೆ. ಸ್ವಲ್ಪ ಹೊತ್ತಾದ ನಂತರ ಅಲ್ಲಿಗೆ ಯಾರೋ ಬಂದರು, ಕೇಳಿದರು ನನ್ನನ್ನು, ನೀವ್ಯಾರು, ಯಾಕೆ ಈ ಕಡೆ ಹೋಗ್ತಿದ್ದೀ ಅಂತ ಕೇಳಿದರು. ನಾನು ಇರೋ ವಿಚಾರವನ್ನು ಹೇಳಿದೆ. ಆಗ ಆ ವ್ಯಕ್ತಿ, ಆಯಿತು, ಆ ಸನ್ಯಾಸಿ ಬಳಿ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ ಅಂತೇಳಿ ನನ್ನ ಕೈ ಹಿಡ್ಕೊಂಡ. ಇಬ್ಬರು ಸಾಗಿದ್ರು ಸ್ವಲ್ಪ ದೂರ. ಹಾಗೆ ಯಾಕೋ ಅನುಮಾನ ಬಂತು ನನಗೆ, ದಾರಿ ತಪ್ಪು ಹೋಗ್ತೈತೆ ಅನಿಸುತ್ತೆ ನನಗೆ. ಆಗ ಆ ವ್ಯಕ್ತಿಯನ್ನು ನೋಡಿದ್ರೆ ಅದು ವ್ಯಕ್ತಿ ಅಲ್ಲ, ಒಂದು ಬ್ರಹ್ಮರಾಕ್ಷಸಿ. ಭಯ ಆಯ್ತು ನನಗೆ, ಏನು ಮಾಡಬೇಕು? ಕೈ ಬಿಡಿಸ್ಕೊಂಡು ಹಾಗೆ ಅಲ್ಲೇ ಕೂತ್ಕೊಂಡ್ಬಿಟ್ಟೆ. ಕೈಕಾಲು ನಡುಗ್ತಾ ಇದ್ದಾವೆ ನನಗೆ. ಕಣ್ಣು ಮುಚ್ಕೊಂಡೆ, ಸುಖಾಸನದಲ್ಲಿ ಕೂತ್ಕೊಂಡೆ. ನನ್ನ ಇಷ್ಟ ದೈವವಾದ ಆ ಪರಮೇಶ್ವರಿಯನ್ನು ಜಪಿಸಿದೆ. ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ. ಈ ಥರ ಸ್ವಲ್ಪ ಹೊತ್ತಾದ ನಂತರ ಕಣ್ಣು ಬಿಟ್ಟು ನೋಡಿದರೆ ಅಲ್ಲಿ ಆ ಬ್ರಹ್ಮ ರಾಕ್ಷಸಿ ಇರಲಿಲ್ಲ. ಸ್ವಲ್ಪ ಧೈರ್ಯ ಬಂತು. ಮತ್ತೆ ಹಾಗೆ ಹೋದೆ ಆ ಸನ್ಯಾಸಿ ಇರುವ ಸ್ಥಳಕ್ಕೆ. ಅವರಿದ್ದರು. ಕಾಲಿಗೆ ಬಿದ್ದೆ, ನನ್ನ ಸಮಸ್ಯೆಗಳನ್ನ ಹೇಳಿದೆ. ಪರಿಹಾರ ಸ್ವಾಮಿ ಸೂಚಿಸಿ ಅಂತ ಕೇಳಿದೆ. ಅವ್ರು ನಕ್ಬಿಟ್ರು. ಅಯ್ಯೋ ಹುಚ್ಚ, ಸಾಕ್ಷಾತ್ ಪರಮೇಶ್ವರಿ ದೇವಿಯೇ ನಿನಗೆ ಪ್ರಸನ್ನವಾಗಿರುವಾಗ ನಿನಗೆ ನಾನು ಪರಿಹಾರ ಮಾರ್ಗಗಳು ಹೇಳುವ ಅಗತ್ಯ ಇಲ್ಲ. ನಿಮ್ಮ ಎಲ್ಲ ಸಮಸ್ಯೆಗಳು ತಾನಾಗೆ ಪರಿಹಾರ ಆಗ್ತವೆ. ನಿನ್ನಿಂದ ಈ ಲೋಕಕ್ಕೆ ಒಂದು ಹೊಸ ಕೊಡುಗೆ ಉಂಟಾಗಲಿದೆ, ನಿನ್ನ ಹೆಸರು ಅಜರಾಮರವಾಗಲಿದೆ ಅಂತ ಹೇಳಿದರು. ನಿಮ್ಗೆ ಹೇಳ್ತಾ ಇದ್ದೀನಿ, ಅಕ್ಷರ ಸಹ ನನಗೇನು ಅರ್ಥ ಆಗಲಿಲ್ಲ. ನನಗೆ ಒಂದೇ ಸಮಸ್ಯೆ, ನನ್ನ ಸಮಸ್ಯೆಗೆ ದಾರಿ ಏನು ಅಷ್ಟು ಬಿಟ್ಟರೆ ನನಗೆ ಇವೆಲ್ಲ ಕೇಳಿಸ್ಕೊಳ್ಳೋಷ್ಟು ತಾಳ್ಮೆನೂ ಇಲ್ಲ. ಕೊನೆಗೆ ಏನು ಮಾಡೋಕ್ಕಾಗಲಿಲ್ಲ, ಹಿಂತಿರುಗಿದೆ. ಈ ನಂತರ ಏನಾಯಿತು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಈ ಒಂದು ಕನಸು, ಇದು ಕನಸು ಅಂತ ಗೊತ್ತು ನಿಮಗೆ, ಹಾಗೆ ಹೇಳಿದ್ದೀನಿ, ಇದು ಕನಸು ಅಂತ ಹೇಳಿದ್ದೀನಿ ನಿಮಗೆ. ಈ ಕನಸು ಒಂದು ಮಹತ್ತರವಾದ ವಿದ್ಯೆಗೆ ಒಂದು ಪ್ರೇರಣೆ ಅಂತ ತುಂಬ ವರ್ಷಗಳ ಆದ ನಂತರ ಗೊತ್ತಾಗಿದ್ದು, ಆವತ್ತು ನನಗೆ ಗೊತ್ತಿರಲಿಲ್ಲ. ಅದು ಒಂದು ಅದ್ಭುತವಾದ ವಿದ್ಯೆಗೆ ಇದು ಸಂಕೇತ ಅಂತ ಅಂದು ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಈ ಒಂದು ವಿದ್ಯೆಯಿಂದ ವೈಯಕ್ತಿಕವಾಗಿ ನನ್ನ ಹೆಸರು ಇಡೀ ವಿಶ್ವದಲ್ಲಿ ವ್ಯಾಪ್ತಿಯಾಗುತ್ತದೆ ಅಂತ ಅವತ್ತು ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿವರಗಳನ್ನು ಪಡೆಯೋಣ.
ಇಂತಹ ಒಂದು ಅದ್ಭುತವಾದ ವಿದ್ಯೆ PRACTICE with PSYCHIC POWER ಅಂತ ನಿಮಗೆ ಮನವರಿಕೆ ಮಾಡಲಿಕ್ಕೆ ಈ ಘಟನೆ ಹೇಳುವಂಥ ಪರಿಸ್ಥಿತಿ ಬಂತು. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ದೀರ್ಘಕಾಲಿಕವಾಗಿ ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ವಂದನೆಗಳು.